ಬಾಗಲಕೋಟೆ ಜಿಲ್ಲೆಯ ರಬಕವಿ ಬನಹಟ್ಟಿ ತಾಲೂಕಿನ ರಬಕವಿಯ ಶ್ರೀ ಗಟ್ಟಗಿ ಬಸವೇಶ್ವರ ದೇವಸ್ಥಾನದಿಂದ ಈಶ್ವರ ಸನಕಳ ಪ್ರಮುಖ ರಸ್ತೆ ಮಾರ್ಗವಾಗಿ ಶ್ರೀ ಬನಶಂಕರಿ ದೇವಿಯ ಗುಡಿಯವರೆಗೂ ರಬಕವಿ ಮಹಿಳೆಯರಿಂದ ಎರಡು ಸಾವಿರ ರೊಟ್ಟಿ ಬುತ್ತಿ ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡಿದ್ರು. ನವರಾತ್ರಿ ಹಬ್ಬದ ಉತ್ಸವ ಕಾರ್ಯಕ್ರಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷವೂ ಶ್ರೀ ಬನಶಂಕರಿ ದೇವಿ ಜಾತ್ರೆಯು ಅದ್ದೂರಿಯಾಗಿ ನಡೆಯಿತು. ಆ ಜಾತ್ರೆಯಲ್ಲಿ ರಬಕವಿ ಮಹಿಳೆಯರು ಸೇರಿ ತಮ್ಮ ಮನೆ ಮನೆಗಳಲ್ಲಿ ರೊಟ್ಟಿಗಳನ್ನ ಮಾಡಿ ದೇವಿಯ ಗುಡಿಗೆ ಅರ್ಪಿಸಿದ್ರು. ಗುಡಿಗೆ ಬಂದ ಎಲ್ಲಾ ಭಕ್ತಾದಿಗಳು ರೊಟ್ಟಿ ಸವಿದು ಆನಂದ ಪಟ್ರು.